ಮಾಡ್ಬೋದು. ಎಸ್, ಹೆಚ್ಚುವರಿ ಮಾಡ್ಲಿಕ್ಕೆ ಅವಕಾಶ ಇದೆ. ಇನ್ನು ಮೂವತ್ತೆರಡು ಮಂದಿ ಮಾಡ್ಬೋದು. ನಮ್ಮ ಸಂವಿಧಾನದಲ್ಲಿ ಉಪಮುಖ್ಯಮಂತ್ರಿ ಹುದ್ದೆಗೆ ಯಾವುದೇ ಬೆಲೆ ಇಲ್ಲ, ನೋ ವ್ಯಾಲ್ಯೂ. ನೀವು ಓದ್ ತಗೊಳ್ತೀರಿ, ಉಪಮುಖ್ಯಮಂತ್ರಿ ಅಂತ ತಗೊಳಕ್ ಬರೋದಿಲ್ಲ, ಮಂತ್ರಿಯಾಗಿ ಅಂತಲೇ ತಗೋಬೇಕು, ಓದ್ಬೇಕಲ್ಲ. ಮುಂದೆ ಎಕ್ಸಿಕ್ಯೂಟಿವ್ ಆರ್ಡರ್, ಯಾರೋ ಚೀಫ್ ಮಿನಿಸ್ಟರ್ ಲೆಟರ್ ಬರೀತಾರೆ ಗವರ್ನರ್ಗೆ. ಹೀಗಾಗಿ ಒಂದು ಗೌರವದ ಹುದ್ದೆ ಹೊರತು ಅದು ಸಂವಿಧಾನಿಕ ಹುದ್ದೆ ಅಲ್ಲ. ಹೀಗಾಗಿ ಜಾತಿಗೊಂದು ಉಪಮುಖ್ಯಮಂತ್ರಿ ಮಾಡ್ರಿ ಅನ್ನುವಂಥ ಚರ್ಚೆ ಅವಶ್ಯಕತೆ ಇಲ್ಲ. ಎದಕ್ಕೆ ಹೇಳ್ತಾರಂದ್ರೆ, ಇರ್ಲಿ ನಾವು ಒಂದೊಂದು ಹುದ್ದೆ ಎಂಜಾಯ್ ಮಾಡೋಣ ಅಂತ ಹೇಳ್ತಾ ಇದಾರಲ್ಲ, there is no meaning. ಇವತ್ತಿಗೆ ಯಾರೇ ಮಾತಾಡ್ಲಿ, it should stop. ಜನರ ಸಮಸ್ಯೆ ಇದೆ. ಮಂತ್ರಿಗಳಾದಂಥವ್ರು, ಜವಾಬ್ದಾರಿ ಹುದ್ದೆಯಲ್ಲಿರುವಂಥವ್ರು ಜನರ ಸಮಸ್ಯೆ ಬಗ್ಗೆ ಮಾತಾಡ್ರಿ. Don't talk all these nonsense.
ಅಲ್ಲ, ಅಂದ್ರೆ ಡಿಸಿಎಂ ಪೋಸ್ಟ್ ಡಮ್ಮಿ ಅಂತ ನಿಮ್ಮ ಪ್ರಕಾರ?
ಈಗ ಹಿಂದೆ
Yes, definitely.
ಏನದು?
ಏನಿದೆ ಪವರ್ಸ್, ಏನಿದೆ ಅದಕ್ಕೆ? ಉಪಮುಖ್ಯಮಂತ್ರಿ ಹುದ್ದೆಗೆ ಏನ್ ಏನಿದೆ?
It is a dummy.
Yes, definitely it is a ವೈಭವೀಕರಣದ ಒಂದು ಹುದ್ದೆ ಹೊರತು ಕಾನ್ಸ್ಟಿಟ್ಯೂಷನಲ್ಲಿ ಅದಕ್ಕೇನು ವ್ಯಾಲ್ಯೂ ಇಲ್ಲ, ನೋ ವ್ಯಾಲ್ಯೂ.
ಮತ್ತೆ ಕೂಗು ಯಾಕೆ ಹೆಚ್ಚಾಗ್ತಾ ಇದೆ ಹಾಗಾದ್ರೆ?
ಏನಾಗುತ್ತೆ ಒಂದು ದೊಡ್ಡಸ್ತಿಕೆ ಮಾತಾಡಕ್ಕೆ? ಉಪಮುಖ್ಯಮಂತ್ರಿ ಅಂದ್ರೆ ನಮ್ಗೇನೋ ಬಹಳ ದೊಡ್ಡದಾಗಿರ್ತಾರೆ.
ಸಿಎಂ ಅವರು ತಮ್ಮ
ಅಲ್ಲ, ನಿಮ್ಮವರು ಹೇಳಿ, ರಾಜಣ್ಣ ಅಂತವ್ರು.
ಹೇಳಿ ರಾ ಅದಕ್ಕೆ ಹೇಳ್ತೇನೆ, ನಾನ್ ಸೆನ್ಸ್ ಅಂತ ಹೇಳ್ಬಿಟ್ಟು ನಾನು ಮಾತಾಡೋದು ಅವಶ್ಯಕತೆ ಇಲ್ಲ. ಮಾತಾಡಿದ್ರೆ ಏನು ತಪ್ಪಿಲ್ಲ, ಮಾತಾಡ್ತಾರೆ ಮಾತಾಡ್ಕೊಳ್ಳಿ. ಇನ್ನು ಅದಕ್ಕೆ ಪ್ರಿಯಾಂಕಾ ಹೇಳಿದ್ ಸರಿ ಇದೆ, ಮೂವತ್ತೆರಡು ಮಂದಿ ಮಾಡ್ರಿ. ಪ್ರಿಯಾಂಕಾ ಹೇಳಿಲ್ವಾ? ಅದಕ್ಕೆ ಅನಾವಶ್ಯಕ, there is no need.
CM ಅವರು ತಮ್ಮ ಕುರ್ಚಿ ಭದ್ರಪಡಿಸ್ಕೊಳ್ಳಕ್ ಆರೋಪ.
ಪ್ರಹ್ಲಾದ್ ಜೋಶಿ ಹೇಳ್ತಾರೆ sir, ಇದ್ರ ಹಿಂದೆ siddaramaiah ಇದ್ದಾರೆ, ಇದು ಡಿ ಸಿ ಈ ಕೂಗಿನ ಹಿಂದೆ.
No ನೋಡಿ, ಸಿದ್ದರಾ ತಪ್ಪು. siddaramaiah ಯಾರು ಹಿಂದಿಲ್ಲ, ಪಾಪ ಅವರು ಮಂತ್ರಿಗಳು ತಮ್ಮ ಇನ್ನೊಂದಿಷ್ಟು ಮಂದಿಗೆ ತಾವು ಉಪಮುಖ್ಯಮಂತ್ರಿ ಆಗ್ಬೇಕನ್ನೋದ್ರ ಸಲುವಾಗಿ ಮಾತಾಡ್ತಿರ್ಬೋದು. ಅವರು ಕೆಲವು ಜನ ನಾವು ಜಾತಿ ಆಧಾರದ ಮೇಲೆ ನಾವ್ ಯಾಕೆ ಆಗಬಾರ್ದು, ಎಲ್ಲರಿಗೆ ಆಸೆ ಇರ್ತದೆ, ಆಸೆ ಇಲ್ಲದವ್ರು ಯಾವ ಇದ್ದಾರೆ? ಅದಕ್ಕೆ siddaramaiah ಅವ್ರದ್ದು ಏನು ಕೈವಾಡ ಇಲ್ಲ. siddaramaiah ಹೇಳಿದ್ದಲ್ಲಿ ನಿಮ್ಗೆ siddaramaiah ಅವಶ್ಯಕತೆ ಇಲ್ಲ, siddaramaiah ಮುಖ್ಯಮಂತ್ರಿ ಇವೆಲ್ಲ ತೆಗಿಯೋಕ್ಕಾಗೋದಿಲ್ಲ. ಪಕ್ಷ ಮತ್ತು ಶಾಸಕರು ತೀರ್ಮಾನ ಮಾಡ್ತಾರೆ. ಬೇಕಂತ ತೀರ್ಮಾನ ಮಾಡಿದ್ದೇವೆ. ಯಾಕಂದ್ರೆ I am also part of it ಅಲ್ಲ, ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ. ಮುಖ್ಯಮಂತ್ರಿಗಳು ಬಹುತೇಕ ಶೀಘ್ರದಲ್ಲಿ ಅಂತ ಹೇಳಿದ್ದಾರೆ.
ಹ್ಮ್.
Maybe it may effect from July first it's
ಇಲ್ಲ.
ಮಾಡ್ಬೋದು ಒಂದೇ, there is a possibility possibility ಯಾಕಂದ್ರೆ ಅವರು ಅನೌನ್ಸ್ ಮಾಡ್ಬೇಕಲ್ಲ, ಶೀಘ್ರದಲ್ಲಿ ಅಂತ ಹೇಳಿದ್ದಾರೆ. ಅದಕ್ಕೆ ಎನಿ ಡೇ ಜುಲೈ ಮೊದಲೇ ಇದರಿಂದನೇ ಪ್ರಾರಂಭ ಆದರೂ ಆಗ್ಬೋದು. ಅದಕ್ಕೆ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳ್ತಾರೆ. ಈಗಾಗಲೇ ನಾವು ಇಪ್ಪತ್ತೇಳುವರೆ ಪರ್ಸೆಂಟ್ ಏನು ಆ ಕಮಿಟಿ ಇದೆಯಲ್ಲ, ಸೆವೆಂತ್ ಪೇ ಕಮಿಷನ್ ಆಯೋಗ, ಆ ಆಯೋಗದ ವರದಿಯನ್ನ ರಾಜ್ಯ ಸರ್ಕಾರ ಒಪ್ಕೊಂಡು ಇಪ್ಪತ್ತೇಳುವರೆ ಪರ್ಸೆಂಟ್ ಹೆಚ್ಚುವರಿ ಮಾಡಿಕೊಡ್ಬೇಕಂತ ಒಪ್ಕೊಂಡಿದ್ದೇವೆ. ಅದಕ್ಕೆ ಹದಿನೈದು ಸಾವಿರ ಕೋಟಿ ಬಜೆಟ್ನಲ್ಲಿ ಹಣನೂ ಇಟ್ಟಿದ್ದೇವೆ. We have provided a money. ಇನ್ನು ಸಾವಿರ ಕೋಟಿ ಬೇಕಾಗುತ್ತೆ, ಅದನ್ನು ಕೂಡ ಹಣ ಕೊಡಲಿಕ್ಕೆ ಏನು ಸಮಸ್ಯೆ ಇಲ್ಲ. ಇವತ್ತು ಏಳನೇ ವೇತನ ಆಯೋಗ ಏಳನೇ ವೇತನ ಆಯೋಗದ ವರದಿ ಜಾರಿಗೆ ಬರ್ತದೆ ಇಷ್ಟರಲ್ಲಿ,
ಪಕ್ಕ.
maybe from first July also. Thank you.